ಅವಶ್ಯಕತೆ ಇಲ್ಲ. ನಮ್ಮ ಬಡತನ ನಿವಾರಣೆ, ಎರಡು ಹೊತ್ತು ಅನ್ನ ಬೇಕು, ಮೇಲೆ ಬಟ್ಟೆ ಬೇಕು. ಇದು ಬಿಟ್ಟು ನಾವು ಮಂದಿರ ಮಸ್ಜಿದ ಕಟ್ಕೋತ ಆದ್ರೆ ಮಂದಿರ ಮಧ್ಯದ ನಿಮ್ಗೆ ಹೊಟ್ಟೆ ತುಂಬಿತ್ತಂದ್ರೆ ನಾನು ನಾಳೆ ಯಾನೂ ಕೆಲಸ ಮಾಡೋದಿಲ್ಲ. ನಿಮ್ಮಲ್ಲಿ ಎಷ್ಟು ಬೇಕು ಮಂದಿರ ಮಸ್ಜಿದ ಕಟ್ತಾರೆ ಅನ್ಸಪ್ಪ. ನೀವು ಯಾವ ರೋಡ್ ಕೇಳಕ್ ಹೋಗ್ಬೇಡ್ರಿ, ಯಾನೋ ಎಷ್ಟು ಗುಡಿಗಳು ಹೇಳ್ರಿ, ಬರ್ದು ಕೊಡ್ರಿ. ಎಷ್ಟು ಗುಡಿಗಳು ಕಟ್ಟಿಲ್ಲ ಅಂದ್ರೆ ಅವನು ಇಲ್ಲೇ ಆತ್ಮಹತ್ಯೆ ಮಾಡ್ಬಿಡ್ತಾರೆ. ಬಗ್ಗೆ ನೀವು ವಿಚಾರ ಮಾಡಬೇಕು. ಬರ್ತಾರೋ ಅವರು ಭಾಷಣ ಮಾಡ್ತಾರೋ, ಏ ಇದೇ ಹೊಂಟಿತ್ಲ ಅಲ್ರಿ ಅಲ್ಲಿ ಜೈ ರಾಮ್ ಜೈ ರಾಮ್ ನೋಡ್ರಿ. ಇದನ್ನೆಲ್ಲ ನಾ ಈ 40 ವರ್ಷದಿಂದ ಮಾಡಿದ್ದೇನೆ. ಇದನ್ನೆಲ್ಲ ನೀವು ಮಾಡೇ ಬಂದಿದ್ದೇನೆ. ನೀವೇ ನನ್ನ ಹೊಸವಾಗಿ ಅಲ್ಲ. ಇವರು ಅವ್ರಿಗೆ ಉತ್ತರ ಕೊಡ್ಲಾಕ ನನಗೆ ಭಾಳ ಸಮರ್ಥ ಇದ್ದ, ನನ್ನ ಲೆವೆಲ್ ಅಲ್ಲ ಅದು. ಅವು ಬಿಗಾರ್ ಚೋಟಿದಾವ, ನಾ ಬಿಗಾರ್ ಚೋಟ ಆಗೋದಿಲ್ಲ. ಅವಶ್ಯಕತೆ ಇಲ್ಲ. ನಮ್ಮ ಬಡತನ ನಿವಾರಣೆ, ಎರಡು ಹೊತ್ತು ಅನ್ನ ಬೇಕು, ಮೇಲೆ ಬಟ್ಟೆ ಬೇಕು. ಇದು ಬಿಟ್ಟು ನಾವು ಮಂದಿರ ಮಸ್ಜಿದ ಕಟ್ಕೋತ ಆದ್ರೆ ಮಂದಿರ ಮಧ್ಯದ ನಿಮ್ಗೆ ಹೊಟ್ಟೆ ತುಂಬಿತ್ತಂದ್ರೆ ನಾನು ನಾಳೆ ಯಾನೂ ಕೆಲಸ ಮಾಡೋದಿಲ್ಲ. ನಿಮ್ಮಲ್ಲಿ ಎಷ್ಟು ಬೇಕು ಮಂದಿರ ಮಸ್ಜಿದ ಕಟ್ತಾರೆ ಅನ್ಸಪ್ಪ. ನೀವು ಯಾವ ರೋಡ್ ಕೇಳಕ್ ಹೋಗ್ಬೇಡ್ರಿ, ಯಾನೋ ಎಷ್ಟು ಗುಡಿಗಳು ಹೇಳ್ರಿ, ಬರ್ದು ಕೊಡ್ರಿ. ಎಷ್ಟು ಗುಡಿಗಳು ಕಟ್ಟಿಲ್ಲ ಅಂದ್ರೆ ಅವನು ಇಲ್ಲೇ ಆತ್ಮಹತ್ಯೆ ಮಾಡ್ಬಿಡ್ತಾರೆ. ಬಗ್ಗೆ ನೀವು ವಿಚಾರ ಮಾಡಬೇಕು. ಬರ್ತಾರೋ ಅವರು ಭಾಷಣ ಮಾಡ್ತಾರೋ, ಏ ಇದೇ ಹೊಂಟಿತ್ಲ ಅಲ್ರಿ ಅಲ್ಲಿ ಜೈ ರಾಮ್ ಜೈ ರಾಮ್ ನೋಡ್ರಿ. ಇದನ್ನೆಲ್ಲ ನಾ ಈ 40 ವರ್ಷದಿಂದ ಮಾಡಿದ್ದೇನೆ. ಇದನ್ನೆಲ್ಲ ನೀವು ಮಾಡೇ ಬಂದಿದ್ದೇನೆ. ನೀವೇ ನನ್ನ ಹೊಸವಾಗಿ ಅಲ್ಲ. ಇವರು ಅವ್ರಿಗೆ ಉತ್ತರ ಕೊಡ್ಲಾಕ ನನಗೆ ಭಾಳ ಸಮರ್ಥ ಇದ್ದ, ನನ್ನ ಲೆವೆಲ್ ಅಲ್ಲ ಅದು. ಅವು ಬಿಗಾರ್ ಚೋಟಿದಾವ, ನಾ ಬಿಗಾರ್ ಚೋಟ ಆಗೋದಿಲ್ಲ.